ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ನಿನಗಾಗಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವ ರಚನಾ ಹತ್ರ ಬಂದು ನನಗೆ ಏನೂ ಆಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಚನಾ ಜೀವನ ತಪ್ಕೊಂಡು ಅಳ್ತಾಳೆ. ಆಗ ಜೀವ ಸೂಪರ್ ಸ್ಟಾರ್ ರಚನಾ ಇರೋವರೆಗೂ ನನಗೇನೂ ಆಗಲ್ಲ ಅಂತ ತಮಾಷೆ ಮಾಡ್ತಾನೆ. ಆಗ ರಚನಾ ಇದೇ ಬೇಡ ಅಂತ ಹೇಳೋದು, ಸರಿ ಅಟ್ಯಾಕರ್ ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಜೀವ ಪೊಲೀಸರು ಇಷ್ಟರಲ್ಲೇ ಕಂಡು ಹಿಡಿತೀವಿ ಅಂತ ಹೇಳಿದ್ದಾರೆ ಅಂತ ಜೀವ ಹೇಳ್ತಾನೆ. ಆಗ ರಚನಾ ಏನಾದರೂ ಅವ ನನ್ನ ಕೈಗೆ ಸಿಗಬೇಕು, ಅವಾಗಿದೆ ಅವರಿಗೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಅದು ಬಿಡಿ, ಮೇಲೆ ಹೇಳಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಮಾತ್ರೆ ತಗೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ರಚನಾ ತನ್ನ ಕೈಗೆ ಆಗಿರೋ ಗಾಯನ ನೋಡ್ತಾಳೆ. ಅದಕ್ಕೆ ಜೀವ ರಚನಾನ ಕರ್ಕೊಂಡೋಗಿ ತಾನೇ ಮುಖವನ್ನು ತೊಳಸಿ ಬ್ರಷ್ ಮಾಡಿಸಿ ಆಮೇಲೆ ಟವಲಿಂದ ಮುಖವನ್ನು ಒರೆಸ್ತಾನೆ. ಆಗ ರಚನಾ ಜೀವ ಬಟ್ಟೆ ಚೇಂಜ್ ಮಾಡಿಸ್ಬೇಕಿತ್ತು ಅಂತ ಕೇಳ್ತಾಳೆ. ಅದಕ್ಕೆ ಜೀವ ಗಾಬರಿಯಾಗಿ ನಾನಾ ಅಂತ ಕೇಳ್ತಾನೆ. ಅದಕ್ಕೆ ರಚನಾ ಯಾಕ್ರಿ ನಿಮ್ಮನ್ನು ಬಿಟ್ಟರೆ ಯಾರು ಮಾಡ್ತಾರೆ, ಇಲ್ಲಿ ನೀವೇ ತಾನೇ ನನ್ನ ಗಂಡ ಅಂತ ಕೇಳ್ತಾಳೆ. ಈ ಕಡೆ ಜೀವನ ಚಿಕ್ಕಮ್ಮ ಕನಕ ಪದ್ಮಜ ಹತ್ತಿರ ಬಂದು ಅಕ್ಕ ಅಂತ ಕರೀತಾಳೆ. ಆಗ ಪದ್ಮಜ ನನಗೆ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಜೀವನ ಚಿಕ್ಕಮ್ಮ ಕನಕ ನನಗೆ ಇಲ್ಲಿ ಹೊಟ್ಟೆ ಉರಿತಾ ಇದೆ, ಒಂದು ಕಾಲದಲ್ಲಿ ಅಪ್ಪಾಜಿ ನಮ್ಮಿಬ್ಬರನ್ನ ಈ ಮನೆ ಮಹಾಲಕ್ಷ್ಮಿಯರು ಅಂತ ಕರೆತಂದ್ರು. ಈಗ ವಿಪರ್ಯಾಸ ಏನು ಅಂದರೆ ನೀನು ಮಾತ್ರ ಈ ಮನೆಗೆ ಮಹಾಲಕ್ಷ್ಮಿಯಾಗೇ ಉಳ್ಕೊಂಡೆ. ಆದರೆ ನಾನು ಎಲ್ಲನೂ ಕಳ್ಕೊಂಡು ಬದುಕನ್ನ ಸಾಗಿಸ್ತಾ ಇದ್ದೀನಿ, ಯಾಕೆ ಗೊತ್ತಾ? ನಿನ್ನಿಂದ ಅಂತ ಕೇಳ್ತಾಳೆ. ಅದಕ್ಕೆ ಪದ್ಮಜ ಯಾಕೆ ಈ ಕೋಪದಲ್ಲಿದೆಯಾ, ನನ್ನಿಂದ ಏನಾದರೂ ತಪ್ಪಾಯ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಕನಕ ನೀನು ಮಾಡಿದ್ದೆಲ್ಲ ತಪ್ಪೇ. ನನ್ನ ಗಂಡ ತೀರ್ಕೊಂಡಾಗ ನೀನು ನನ್ನ ಗಂಡನಿಗೆ ಹೇಳಿ ನಿನ್ನ ಗಂಡನಿಗೆ ಹೇಳಿ ಅರ್ಧ ಆಸ್ತಿ ಏನಾದರೂ ನನಗೆ ಕೊಡಿಸಿಕೊಟ್ಟೆಯಾ? ಆಗಲೂ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗಲಿಲ್ಲ ಕಣೆ. ಯಾವಾಗ ನೋಡಿದ್ರೂ ತಲೆನೋವು ಅಂತ ಬಂದು ಈ ರೂಮಲ್ಲಿ ಬಿದ್ಕೋತಾ ಇದ್ದೆ. ಆಗ ನಿನ್ನ ಮಗ ರಾಣನ ನನ್ನ ಸ್ವಂತ ಮಗ ಥರ ಸಾಕಿದ್ದೀನಿ. ಆ ಉಪಕಾರಕ್ಕಾದರೂ ನಿನ್ನ ಗಂಡ ನಮಗೆ ಏನಾದರೂ ಕೊಟ್ನಾ? ನನ್ನ ಬಿಡು, ಒಬ್ಬ ತಾಯಿಯಾಗಿ ನಿನ್ನ ಮಗ ರಾಣನಿಗೆ ಏನು ಮಾಡಿದೆ ನೀನು? ಈ ಕಡೆ ನನಗೆ ಒಳ್ಳೆ ಅಕ್ಕನೂ ಆಗಲಿಲ್ಲ, ಆ ಕಡೆ ನಿನ್ನ ಮಗನಿಗೆ ಒಳ್ಳೆ ತಾಯಿನೂ ಆಗಲಿಲ್ಲ. ನಿನ್ನ ಗಂಡ ಜಗದೀಶ್ ಚಂದ್ರ ಇದನ್ನೆಲ್ಲ ಮನೆಯವರಿಗೆ ಯಾರಿಗೂ ತಾಯಿನೂ ಒಂದು ನಯಾ ಪೈಸನೂ ಸಿಗದೇ ಇರೋ ಥರ ವಿಲ್ ಮಾಡಿ ಇಟ್ಟಿದ್ದಾನೆ ಅಂತ ಹೇಳ್ತಾಳೆ. ಅದಕ್ಕೆ ಪದ್ಮಜ ನಮ್ಮ ಯಜಮಾನರು ಯಾಕೆ ಹಾಗೆ ಮಾಡಿದ್ರು ನನಗೆ ಗೊತ್ತಾಗಲಿಲ್ಲ ಕಣೆ ಅಂತ ಹೇಳ್ತಾಳೆ. ಅದಕ್ಕೆ ಕನಕ ಅಲ್ಲ ಕಣೆ ಅಕ್ಕ, ನಿನ್ನ ಗಂಡ ಬದುಕಿದ್ದಾಗಲೇ ಇಡೀ ಆಸ್ತಿನ ಆ ರಾಣನ ಹೆಸರಿಗೆ ಬರೆಸ್ಬೇಕಾಗಿತ್ತು ನೀನು. ಆಗ ಈ ಮನೆ ಯಜಮಾನಿಕೆ ಯಾರಿಗಿದೆ ಅಂತ ಗೊತ್ತಾ ನಿನಗೆ? ಕೃಷ್ಣ. ಆ ಕೃಷ್ಣ ಯಾರು ಹೇಳು? ಆ ಮಾಧುರಿ ಮಗಳು. ಮಾಧುರಿ ಮಗಳು ಇಡೀ ಆಸ್ತಿಗೆ ಓನರ್. ಅದನ್ನು ಕಾವಲು ಕಾಯೋಕ್ಕೆ ಆ ಜೀವನ ಎರಡನೇ ಹೆಂಡತಿ ರಚನಾ ಅಂತ ಹೇಳ್ತಾಳೆ. ಈ ಕಡೆ ಜೀವ ರಚನಾಗೆ ಕಣ್ಮುಚ್ಕೊಂಡು ಸೀರೆ ಉಡಿಸ್ತಾನೆ. ಕನಕ ನಾವೆಲ್ಲ ಈ ಮನೆಯಲ್ಲಿ ಏನು ಗೊತ್ತಾ? ಏನೇ ನಿನಗೆ ಅವರ ಮುಂದೆ ಕೈ ಚಾಚಿ ಬೇಡೋ ಕೂಲಿಗಳು. ಇದೆಲ್ಲ ಯಾರಿಂದ ಗೊತ್ತಾ? ನಿನ್ನಿಂದ ಕಣೆ, ನಿನ್ನಿಂದ ಅಂತ ಹೇಳ್ತಾಳೆ. ಅದಕ್ಕೆ ಪದ್ಮಜ ತಲೆ ನೋವು ಜಾಸ್ತಿ ಆಗ್ತಾ ಇದೆ ಕನಿಕಾ ಇವತ್ತು ನೀವು. ಅದಕ್ಕೆ ಕನಿಕಾ ನೀವು ಒಬ್ಬಳು ಸರಿಯಾಗಿದ್ದಿದ್ರೆ ನಮಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ, ಮೋಸಗತಿ ನೀನು ಅಂತ ಹೇಳ್ತಾಳೆ. ಅದಕ್ಕೆ ಪದ್ಮಜ ಇಲ್ಲ ನನ್ನ ತಲೆ ವಿಪರೀತ ನೋಯ್ತಾ ಇದೆ ಕನಕ, ಪ್ಲೀಸ್ ಏನಾದರೂ ಮಾಡು, ತಲೆ ತುಂಬ ನೋಯ್ತಾ ಇದೆ ಕನಕ ಅಂತ ಏನಾದರೂ ಮಾಡು ಅಂತ ಬೇಡ್ಕೋತಾಳೆ. ಅದಕ್ಕೆ ಕನಕ ನ್ಯಾಯವಾಗಿ ನೋಡಿದ್ರೆ ನಿನ್ನ ತಲೆನ ಕಲ್ಲು ಎತ್ಕೊಂಡು ಚಚ್ಚಬೇಕನ್ನಿಸ್ತಾ ಇದೆ, ಛೇ, ಆದರೆ ಏನು ಮಾಡೋದು, ನನ್ನ ಅಕ್ಕ ಆಗಿಬಿಟ್ಟೆ ಅಲ್ವಾ, ಸರಿ ಬಿಡು, ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಪದ್ಮಜ ಏನು ಇಂಜೆಕ್ಷನಾ, ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಕನಕ ನಿನಗೆ ತಲೆನೋವು ಹೋಗಬೇಕಾ ಬೇಡವಾ ಅಂತ ಕೇಳ್ತಾಳೆ. ಅದಕ್ಕೆ ಕನಕ ಮತ್ತೆ ಇಂಜೆಕ್ಷನ್ ತಗೋಬೇಕು, ಒಂದು ಮಾತು ನೆನಪಿಟ್ಕೋ ಅಕ್ಕ, ನನಗೆ ಅನ್ಯಾಯ ಮಾಡಿದವರನ್ನು ನಾನು ಅಷ್ಟು ಸುಲಭವಾಗಿ ಈ ಕನಕಾಂಬರಿ ಬಿಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಪದ್ಮಜ ಡೋರ್ ಓಪನ್ ಇರೋದನ್ನು ನೋಡಿ ಅಲ್ಲೇ ಇದ್ದ ಒಂದು ಪೇಪರ್ ತಗೊಂಡು ಏನೋ ಬರೀತಾಳೆ. ಈ ಕಡೆ ಜೀವ ಮತ್ತು ಕೃಷ್ಣ ರಚನೆಗೆ ತಿಂಡಿ ತಂದು ನನ್ನ ಕೈಯಾರೆ ನಾನೇ ಮಾಡಿದೀನಿ, ತಿಂದ್ಬಿಟ್ಟು ಹೇಗಿದೆ ಹೇಳಿ ಅಂತ ಜೀವ ಕೇಳ್ತಾನೆ. ಆಗ ರಚನಾ ತನ್ನ ಕೈಗೆ ಗಾಯ ಆಗಿರೋದ್ರಿಂದ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕೃಷ್ಣ ಬೇಬಿ ನೀನೇ ತಿನ್ನಿಸು ಅಂತ ಹೇಳ್ತಾಳೆ. ಅದಕ್ಕೆ ಜೀವನೇ ತನ್ನ ಕೈಯಾರೆ ಕೃಷ್ಣನಿಗೆ ಮತ್ತು ರಚನೆಗೆ ಇಬ್ಬರಿಗೂ ತಿಂಡಿ ತಿನ್ನಿಸ್ತಾನೆ. ಈ ಕಡೆ ಪದ್ಮಜ ಹಾಳೆಯಲ್ಲಿ ಕನಕಾಂಬರಿ ಬಂದಿದ್ಲು, ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಾಳೆ ಅಂತ ಬರೆದು ಅದನ್ನು ದಿಂಬಿನ ಕೆಳಗೆ ಇಡ್ತಾಳೆ. ಈ ಕಡೆ ನಿಧಿ ಬಂದು ಬಾಲನ ಹತ್ತಿರ, ಬಾಲಣ್ಣ ರಚನಕ್ಕ ಈಗ ಹೇಗಿದ್ದಾಳೆ ಇವಾಗ ಅಂತ ಕೇಳ್ತಾಳೆ. ಅದಕ್ಕೆ ಬಾಲ ಭಯ ಪಡಬೇಕಾಗಿರೋದು ಅಂಥದ್ದು ಏನೂ ಆಗಿಲ್ಲ, ಕೈಗೆ ಸ್ವಲ್ಪ ಗಾಯ ಆಗಿದೆ, ಇನ್ನೂ 2-3 ದಿನಗಳಲ್ಲಿ ಗುಣವಾಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಬಾಲ ಹೇಳ್ತಾನೆ. ಅದಕ್ಕೆ ನಿಧಿ ಈ ಕೆಲಸ ಯಾರ್ದು ಅಂತ ನನಗೆ ಗೊತ್ತು, ಅವರಿಗೆ ನಾನು ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಬಾಲ ಈ ವಿಷಯದಲ್ಲಿ ಮನೆಯವರು ಯಾರೂ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನಿಧಿ ಬರ್ತೀನಿ ಇರಿ ಬಾಲಣ್ಣ ಅಂತ ಹೇಳಿ ಹೋಗ್ತಾಳೆ. ಜೀವ ರಚನೆಗೆ ತಿಂಡಿ ತಿನ್ನಿಸಿ ಬಾಯಿನ ಒರೆಸ್ತಾನೆ. ರಚನಾ ಜೀವನೇ ನೋಡ್ತಿರ್ತಾಳೆ. ಜೀವ ನನ್ನಿಂದ ನಿಮಗೆ ಸಿಕ್ಕಾಪಟ್ಟೆ ತೊಂದರೆ ಅಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಜೀವ ಇದು ಏನು ನನ್ನ ಕೈಗೆ ಬಿದ್ದಿದ್ರೆ ಇದೆಲ್ಲ ನೀವು ಮಾಡ್ತಿರಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ರಚನಾ ಖಂಡಿತ ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಯಾಕೆ ಮಾಡ್ತಿದ್ರಿ ಅಂತ ಕೇಳ್ತಾನೆ. ಅದಕ್ಕೆ ರಚನಾ ಯಾಕಂದರೆ ನೀವು ನನ್ನ ಗಂಡ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಮತ್ತೆ ನೀವ್ಯಾರು, ನನಗೆ ನೀವು, ನಿಮಗೆ ನಾವು ಅಂತ ಹೇಳ್ತಾನೆ. ಸೂಪರ್ ಸ್ಟಾರ್ ನೀವು ಹೀಗೆ ತಲೆ ಕೆದ್ರುಕೊಂಡು ಕೂತ್ರೆ ಒಂಚೂರು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ರಚನಾ ತಲೆ ಬಾಚ್ತಾನೆ. ಈ ಕಡೆ ಪದ್ಮಜ ಡೋರ್ ಓಪನ್ ಇರೋದನ್ನು ನೋಡಿ ಹೊರಗೆ ಬರ್ತಾಳೆ. ಈ ಕಡೆ ಕೃಷ್ಣ ಡಲ್ ಆಗಿ ಕೂತಿರೋದನ್ನು ನೋಡಿ ರಕ್ಷಿತ್ ಕೇಳ್ತಾನೆ, ಯಾಕೆ ಇಷ್ಟು ಕೃಷ್ಣ ಹೀಗೆ ಕೂತಿದ್ಯಾ, ಹೀಗೆ ಇರಬೇಡ, ನಾರ್ಮಲ್ ಆಗಿ ಇದ್ದಾಗ ನಿನ್ನ ಮುಖ ನೋಡೋಕ್ಕಾಗಲ್ಲ, ಆದರೆ ಈ ಥರ ಇದ್ದಾಗ ಮೊದಲೇ ನೋಡೋಕ್ಕಾಗಲ್ಲ ಅಂತ ತಮಾಷೆ ಮಾಡ್ತಾನೆ. ಈ ಕಡೆ ಪದ್ಮಜ ತಲೆ ಮೇಲೆ ಕೈ ಹಿಡ್ಕೊಂಡು ಆ ಕೃಷ್ಣನ ಮನೆ ಓನರ ಅಂತ ಅನ್ಕೋತಾ ಹಾಲಿಗೆ ಬರ್ತಾಳೆ. ಹಾಲೇ ಕೂತಿದ್ದ ಕೃಷ್ಣ ರಕ್ಷಿತ್ ಅವಳನ್ನು ನೋಡಿ ಗಾಬರಿ ಆಗ್ತಾರೆ. ಆಗ ಪದ್ಮಜ ಅಲ್ಲೇ ಇದ್ದ ಹೂವಿನ ಪಾಟನ್ನು ತಗೊಂಡು ಮೇಲಕ್ಕೆತ್ತುತ್ತಾಳೆ. ಆಗ ಕೃಷ್ಣ ಜೋರಾಗಿ ಅಮ್ಮ ಅಂತ ಕೂಗ್ತಾಳೆ. ರೂಮಲ್ಲಿದ್ದ ಕೃಷ್ಣ ಜೀವ ಇದು ಕೃಷ್ಣ ಕೂಗಿದ್ದನ್ನು ಕೇಳಿಸ್ಕೊಂಡು ಕೆಳಗೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.